ಶ್ರೀ ವಿಶ್ವವೀರಾಂಜನೇಯ ಧಾರ್ಮಿಕ ದತ್ತಿ ಹಾಗೂ ದತ್ತಿ ಸಂಸ್ಥೆ ಶ್ರೀ ಕ್ಷೇತ್ರ ಬಂಗಾರಮಕ್ಕಿ ಗೇರುಸೊಪ್ಪದಲ್ಲಿ ಮಾರ್ಚ್ ಮೂವತ್ತೊಂದರಿಂದ ಏಪ್ರಿಲ್ ಹದಿಮೂರರವರೆಗೆ ಹದಿನಾಲ್ಕು ದಿನಗಳ ಕಾಲ ನಡೆಯುವ ಪ್ರತಿಷ್ಠಾ ಮಹೋತ್ಸವ, ಸಂಸ್ಕೃತಿ ಕುಂಭ, ಮಲೆನಾಡ ಉತ್ಸವ, ಪೀಠಾರೋಹಣ, ರಜತ ಮಹೋತ್ಸವದ ಮೊದಲ ದಿನದ ಕಾರ್ಯಕ್ರಮಕ್ಕೆ ಸೋಮವಾರ ಅದ್ದೂರಿಯಾಗಿ ಚಾಲನೆ ನೀಡಲಾಯಿತು. ಮೀನುಗಾರಿಕೆ, ಬಂದರು ಮತ್ತು ಒಳನಾಡು ಜಲಸಾರಿಗೆ ಹಾಗೂ ಉತ್ತರ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳ ವೈದ್ಯರು ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಮನುಷ್ಯನಾಗಿ ಜನ್ಮ ತಾಳಿದ ಮೇಲೆ ಲೋಕ ಕಲ್ಯಾಣಾರ್ಥವಾಗಿ ಕೆಲಸ ಮಾಡುವಂತವರು, ಸಾವಿರಾರು ಜನಕ್ಕೆ ನೆರವಾಗುವಂತಹ ಶ್ರೀ ಕ್ಷೇತ್ರ ಬಂಗಾರಮಕ್ಕಿ ನನ್ನ ಕ್ಷೇತ್ರದಲ್ಲಿರುವುದು ಹೆಮ್ಮೆಯ ಸಂಗತಿ. ಈ ಕ್ಷೇತ್ರ ಬಂಗಾರಮಕ್ಕಿ ಪುಣ್ಯ ಕ್ಷೇತ್ರವಾಗಿದ್ದು, ಮಾರುತಿ ಗುರುಜಿಯವರು ಒಳ್ಳೆಯ ಸದುದ್ದೇಶವನ್ನ ಇಟ್ಟುಕೊಂಡು ಪ್ರತಿ ವರ್ಷ ಅರ್ಥಪೂರ್ಣವಾಗಿ ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದಾರೆ. ಹಾಗೆ ಬಡವರ ಮಕ್ಕಳಿಗೆ ಅನುಕೂಲವಾಗುವಂತಹ ಶಿಕ್ಷಣ ಸಂಸ್ಥೆಯನ್ನ ನಡೆಸುತ್ತಿದ್ದಾರೆ. ಯಾರೇ ಬಂದರೂ ಇಲ್ಲ ಎನ್ನದ ಬಂಗಾರಮಕ್ಕಿ ಕ್ಷೇತ್ರಕ್ಕೆ ಮುಂದಿನ ದಿನಗಳಲ್ಲಿ ನನ್ನ ಕೈಯಲ್ಲಿ ಆದ ನೆರವನ್ನ ನೀಡುವುದಾಗಿ ಹೇಳಿದರು.
ಲೋಕ ಕಲ್ಯಾಣಕ್ಕಾಗಿ ಏನಾದರೂ ಮಾಡಬೇಕು ಅನ್ನುವಂಥ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ಮಾರುತಿ ಗುರೂಜಿಯವರು ಕೆಲಸ ಮಾಡ್ತಾಯಿದ್ದಾರೆ. ಅದು ನನ್ನ ಕ್ಷೇತ್ರ, ಇದು ಭಾಳ ಮುಖ್ಯವಾದದ್ದು. ನನ್ನ ಕ್ಷೇತ್ರದಲ್ಲಿ ಒಂದು ಪುಣ್ಯ ಕ್ಷೇತ್ರ, ಅದರ ಜೊತೆಯಲ್ಲಿ ಒಳ್ಳೊಳ್ಳೆ ಕಾರ್ಯಕ್ರಮ ಪ್ರತಿ ವರ್ಷ. ಇವತ್ತು ಈ ವರ್ಷ ಇಪ್ಪತ್ತೈದನೇ ವರ್ಷ ಅಂದೇಳಿ ವಿಜೃಂಭಣೆಯಿಂದ ಮಾಡ್ತಾರೆ ಅನ್ನುವಂಥದ್ದಲ್ಲ, ಪ್ರತಿ ವರ್ಷವೂ ವಿಜೃಂಭಣೆಯಿಂದ ಇಲ್ಲಿ ಎಲ್ಲ ಈ ರಾಜ್ಯದ ಮೂಲೆ ಮೂಲೆಯಿಂದ ಬರುವಂಥ ಭಕ್ತಾದಿಗಳಿಗೆ ಎಲ್ಲ ರೀತಿಯ ಸಹಾಯ ಸಹಕಾರ ಮಾಡೋದರ ಜೊತೆಯಲ್ಲಿ ಭಾಳ ಮುಖ್ಯವಾದದ್ದು ಒಂದು ಶಿಕ್ಷಣ ಸಂಸ್ಥೆಯನ್ನು ತೆಗೆದು ಸಾಮಾನ್ಯ ಜನಕ್ಕೆ, ಬಡವರಿಗೆ ಇದು ಭಾಳ ಮುಖ್ಯವಾದದ್ದು. ಯಾಕೆಂದರೆ ಪ್ರತಿಯೊಂದು ಎಲ್ಲವನ್ನ ಮಾಡ್ಬೋದು ಅಥವಾ ಕೊಡ್ಬೋದು. ಶಿಕ್ಷಣ ಸಂಸ್ಥೆ ತೆಗೆದು ಅದರಿಂದ ಒಂದು ಬಡ ಮಕ್ಕಳಿಗೆ ಶಿಕ್ಷಣವನ್ನು ಕೊಟ್ಟು ಅವರ ಜೀವನದ ಉದ್ದಕ್ಕೂ ಇವರನ್ನು ನೆನಪಿಸ್ ಮಾ ನೆನಪು ಮಾಡುವಂಥ ಕೆಲಸ ಇದೆಯಲ್ಲ, ಇದು ಭಾಳ ದೊಡ್ಡ ಕೆಲಸ ಇದೆ. ಮುನ್ನೂರು ಜನ ವಿದ್ಯಾರ್ಥಿಗಳಿದ್ದಾರೆ, ಇನ್ನೂ ವಿದ್ಯಾರ್ಥಿಗಳು ಬರುವವರಿದ್ದಾರೆ. ನಮ್ಮ ಹತ್ರನೇ ಸ್ವಲ್ಪ ವ್ಯವಸ್ಥೆಯನ್ನು ಮಾಡಿಕೊಳ್ಳಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ ಅಂದೇಳಿ ನಾವು ಅದನ್ನು ಸ್ವಲ್ಪ ಎಷ್ಟು ಬೇಕು ಅಷ್ಟು ಮಾತ್ರ ಮಾಡ್ತಾಯಿದ್ದೀನಿ ಅಂತ ಹೇಳೋದು. ಇದು ಸ್ವಲ್ಪ ಅವರಿಗೆ ಸಮಾಧಾನ ಆಗಲಿಲ್ಲ ಅನ್ನುವಂಥದ್ದು ನನಗೆ ನಾನು ತಿಳ್ಕೊಂಡಿದ್ದು. ಯಾಕೆಂದರೆ ಇದು ಯಾರೇ ಬಂದರೂ ಇಲ್ಲ ಅನ್ನಬಾರ್ದು ಅನ್ನುವಂಥ ಉದ್ದೇಶದಿಂದ ಮಾಡಿದ್ದವರು. ಹಾಗಾಗಿ ಮುಂದಿನ ದಿನದಲ್ಲಿ ನಮ್ಮಿಂದ ಏನು ಸಹಾಯ ಸಹಕಾರ ಆಗ್ತದೆ ಅದು ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಬಂಗಾರಮಕ್ಕಿಯಲ್ಲಿ ಏನು ನೀವು ಮಾಡ್ತಾಯಿದ್ದೀರಿ, ಇದಕ್ಕೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ನಾಲ್ಕು ಜನಕ್ಕೆ ಸಹಾಯ ಸಹಕಾರ ಆಗ್ತಾಯಿದೆ, ನಾಲ್ಕು ಜನಕ್ಕೆ ಶಿಕ್ಷಣ ಕೊಡ್ತಾಯಿದ್ದೀರಿ, ನಾಲ್ಕು ಜನಕ್ಕೆ ಅನ್ನ ಕೊಡ್ತಾಯಿದ್ದೀರಿ. ಇದು ಒಳ್ಳೆಯ ರೀತಿಯಲ್ಲಿ ಮುಂದರಿಲಿ. ನಮ್ಮ ಎಲ್ಲ ಸಹಾಯ ಸಹಕಾರ ನಿಮ್ಮ ಜೊತೆ ಇರ್ತದೆ. ಅದರಲ್ಲೂ ವಿಶೇಷವಾಗಿ ಶಿಕ್ಷಣ ಕ್ಷೇತ್ರಕ್ಕೆ ನಾನು ಪ್ರಥಮ ಆದ್ಯತೆಯನ್ನು ಕೊಡ್ತಾ ಬಂದಂಥವು. ಯಾವಾಗಲೂ ಯಾವ ಮಗುನೂ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅಂದೇಳಿ ಅದಕ್ಕೆ ಪೂರಕವಾಗಿ ನೀವು ಕೆಲಸ ಮಾಡ್ತಾಯಿದ್ರಿ. ಹಾಗಾಗಿ ನಿಮ್ಮ ಈ ಇಪ್ಪತ್ತೈದು ವರ್ಷದ ಸುದೀರ್ಘವಾದಂಥ ಒಳ್ಳೊಳ್ಳೆ ಕಾರ್ಯಕ್ರಮವನ್ನು ಹಾಕ್ಕೊಂಡು ಎಲ್ಲರಿಗೂ ಮಾರ್ಗದರ್ಶನವನ್ನು ಮಾಡಿ ಇನ್ನು ಮತ್ತೆ ನಮಗೆ ಐವತ್ತನೇ ವರ್ಷ ನಿಮ್ಮದು ವಿಜೃಂಭಣೆಯಿಂದ ಆಚರಿಸುವಾಗಲಿ ಯಾವುದೇ ಕೊರತೆ ಇಲ್ಲದೆ ಇದ್ದಾಗೆ ನಿಮಗೆ ದೇವರು ಅನುಗ್ರಹಿಸಲಿ. ನಮ್ಮಿಂದ ಎಲ್ಲ ರೀತಿಯ ಸಹಾಯ ಸಹಕಾರ ನಿಮಗೆ ಇರ್ತದೆ ಅನ್ನುವಂಥದ್ದು ಹೇಳ್ತಾ ನನಗೆ ಕರೆದು ಇಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನೀವು ಅವಕಾಶ ಕೊಟ್ಟಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದವನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
ಮಂಕಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಗೋವಿಂದ ನಾಯ್ಕ ಮಾತನಾಡಿ, ಬಂಗಾರಮಕ್ಕಿ ಕ್ಷೇತ್ರದಲ್ಲಿ ಪ್ರತಿ ವರ್ಷವೂ ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಮಾರುತಿ ಗುರೂಜಿಯವರು ಮನೆ ಮಾತಾಗಿದ್ದಾರೆ. ಬಂಗಾರಮಕ್ಕಿ ಹೆಸರಿಗೆ ತಕ್ಕಂತೆ ಬಂಗಾರವಾಗಿದೆ. ಬಂಗಾರಮಕ್ಕಿ ಧಾರ್ಮಿಕ ಕ್ಷೇತ್ರವಾಗಷ್ಟೇ ಅಲ್ಲ, ಸಾಂಸ್ಕೃತಿಕ ಮತ್ತು ಶೈಕ್ಷಣಿಕ ಕ್ಷೇತ್ರವಾಗಿಯೂ ಹೆಸರು ಮಾಡಿದೆ ಎಂದು ಹೇಳಿದರು.
ತಮಗೆಲ್ಲ ಏನು ಹೊಸದಾಗಿ ಹೇಳಬೇಕಾದದ್ದಿಲ್ಲ. ಈ ಶ್ರೀ ಕ್ಷೇತ್ರದ ಬಗ್ಗೆ ತಾವೆಲ್ಲರೂ ತುಂಬ ಅಪಾರವಾದ ನಂಬಿಕೆಯನ್ನು ಇಟ್ಟುಕೊಂಡು ಶ್ರೀ ಕ್ಷೇತ್ರದಲ್ಲಿ ಶ್ರೀ ಕ್ಷೇತ್ರದ ಆರಾಧಕರು ತಾವೆಲ್ಲರೂ ಕೂಡ. ಈ ಸಂದರ್ಭದಲ್ಲಿ ತಮಗೆ ಈಗಾಗಲೇ ನಮ್ಮ ಸಚಿವರು ಹೇಳಿದ ಹಾಗೆ ಈ ಕ್ಷೇತ್ರದಲ್ಲಿ ಸಾಕಷ್ಟು ವರ್ಷಗಳಿಂದ ಈ ಒಂದು ಕಾರ್ಯಕ್ರಮ ಅಂತಲ್ಲ, ಪ್ರತಿ ವರ್ಷವೂ ಇಂತಹ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿ ಪ್ರತಿಯೊಬ್ಬರಿಗೂ ಕೂಡ ಮನೆ ಮಾತಾದವರು ಶ್ರೀ ಮಾರುತಿ ಗುರೂಜಿಯವರು. ಬಂಗಾರಮಕ್ಕಿ ಅನ್ನುವುದು ಇವತ್ತಿಗೆ ಹೆಸರಿಗೆ ತಕ್ಕ ಹಾಗೆ ಬಂಗಾರದ ಕಲಸ ಕೂಡ ಆಗ್ತಾ ಇದೆ. ಮೂರನೇ ತಾರೀಕಿಗೆ ಬಂಗಾರದ ಕಲಸ ಶಿಖರವನ್ನ ಏರ್ತಾ ಇದೆ ಅನ್ನುವ ಎನ್ನುವ ವಿಚಾರ ತಮಗೆಲ್ಲರಿಗೂ ಕೂಡ ಗೊತ್ತಿದೆ. ಹಾಗಾಗಿ ಶ್ರೀ ಕ್ಷೇತ್ರದ ಮಹಿಮೆಯನ್ನ ತಾವೆಲ್ಲರೂ ತಿಳ್ಕೊಂಡಿದ್ರಿ. ಇನ್ನು ಈ ಕ್ಷೇತ್ರದ, ಈ ಧಾರ್ಮಿಕ ಕ್ಷೇತ್ರದ ಜೊತೆ ಜೊತೆಗೆ ಈಗಾಗಲೇ ಹೇಳಿದಾಗೆ ಸಾಂಸ್ಕೃತಿಕ ಕ್ಷೇತ್ರ ಇರ್ಬೋದು, ಹಾಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿಯೂ ಕೂಡ ಅನೇಕ ಸಾಧನೆಯನ್ನ ಈ ಕ್ಷೇತ್ರದ ಪರವಾಗಿ ಆಗಿದೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತಿನ ಈ ಒಂದು ಸಂದರ್ಭದಲ್ಲಿ ಈ ಕಾರ್ಯಕ್ರಮ ಇವತ್ತು ಏನು ನಮ್ಮ ಸಚಿವರು ಉದ್ಘಾಟನೆ ಮಾಡಿದ್ದಾರೆ. ಅನೇಕ ಕಾರ್ಯಕ್ರಮಗಳ ಮಧ್ಯದಲ್ಲಿಯೂ ಕೂಡ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರ ಈ ದೇವಸ್ಥಾನದ ಹಾಗೆ ಮಾರುತಿ ಗುಜು ಗುರೂಜಿಯವರ ಮೇಲೆ ಅಪಾರವಾದ ನಂಬಿಕೆಯನ್ನ, ಭಕ್ತಿಯನ್ನ ಇಟ್ಕೊಂಡು ಈ ಕ್ಷೇತ್ರಕ್ಕೆ ಬಂದಿದ್ದಾರೆ.
ಬಳಿಕ ಮಾತನಾಡಿದ ಶ್ರೀ ಮಾರುತಿ ಗುರೂಜಿಯವರು, ಸದ್ಭಕ್ತರ ಮನಸ್ಸಿನಂತೆ ನಾವು ಶಾಶ್ವತವಲ್ಲದಿದ್ದರೂ ಶ್ರೀ ಕ್ಷೇತ್ರ ಬಂಗಾರಮಕ್ಕಿ ಬೆಳೆದಿದೆ, ಬೆಳಗುತ್ತಿದೆ. ಪ್ರಾಜ್ಞರು ಹೇಳಿದಂತೆ ದೇಹ ಬದುಕಿರದೇ ಇದ್ದಾಗ ಜನರ ಮನಸ್ಸಿನಲ್ಲಿ ನಾವು ಮಾಡಿದ ಒಳ್ಳೆಯ ಕೆಲಸಗಳು ಬದುಕಿರಬೇಕು. ನಮ್ಮ ನಂತರದಲ್ಲೂ ನಮ್ಮನ್ನು ನೆನೆಸಿಕೊಳ್ಳುವಂತವರು ಇರ್ತಾರೆ ಅಂದ್ರೆ ನಮ್ಮ ಬದುಕು ಸಾರ್ಥಕವಾಗುತ್ತದೆ. ನಮಗಾಗಿ ಅಲ್ಲ, ಸಮಾಜಕ್ಕೆ ಅನುಕೂಲವಂತಹದ್ದಾಗಬೇಕು ಎಂಬ ಸದುದ್ದೇಶವನ್ನ ಹೊಂದಿರುವುದರಿಂದಲೇ ಶ್ರೀ ಬಂಗಾರಮಕ್ಕಿ ಕ್ಷೇತ್ರ ಬೆಳಗುತ್ತಿದೆ. ಇದು ನಾಡಿನ ಉತ್ಸವವಾಗಲಿ ಎಂದು ಹಾರೈಸಿದರು.
ಒಂದು ಕ್ಷೇತ್ರವನ್ನು ಕಟ್ಟೋದು ಅದು ಸುಲಭದ ಕೆಲಸ ಅಲ್ಲ, ಬೆಳೆಸೋದು ಮತ್ತೂ ಸುಲಭದ ಕೆಲಸ ಅಲ್ಲ, ಅದನ್ನು ಉಳಿಸಿ ಮತ್ತೆ ಮುಂದುವರಿಸೋದು ಇನ್ನೂ ಕಠಿಣದ ಕೆಲಸಗಳು. ಈ ಎಲ್ಲ ಕಾಠಿಣ್ಯಗಳ ನಡುವೆ ಇವತ್ತು ಕ್ಷೇತ್ರ ಬಂಗಾರಮಕ್ಕಿ ಬಹುಶಃ ನಮ್ಮ ಮನಸ್ಸಿನಂತೆ ಅಂತಲ್ಲ, ನಿಮ್ಮ ಮನಸ್ಸಿನಂತೆ, ಭಕ್ತರ ಮನಸ್ಸಿನಂತೆ ಬೆಳೆದಿದೆ, ಬೆಳೀತಾ ಇದೆ. ಅದು ಬೆಳಗುತ್ತದೆ, ಅದು ಶಾಶ್ವತ. ನಾವು ಶಾಶ್ವತ ಅಲ್ಲ, ಅದು ಶಾಶ್ವತ. ಅದಕ್ಕೆ ಪ್ರಾಜ್ಞರು ಹೇಳ್ತಾರೆ, ಬದುಕಬೇಕು ಹೇಗೆ ಅಂತಂದರೆ, ದೇಹ ಬದುಕಿಲ್ಲದೆ ಇದ್ದಾಗ ಜನರ ಮನಸ್ಸಿನಲ್ಲಿ ನಾವು ಬದುಕಬೇಕು. ಓ, ಇಂಥವರಿದ್ದರು, ಹೀಗೆ ಅನುಕೂಲ ಮಾಡಿದ್ರು ಅನ್ನೋ ಹಾಗೆ ನಮ್ಮ ನಂತರದಲ್ಲೂ ನಮ್ಮನ್ನು ನೆನೆಸ್ಕೊಳ್ಳುವಂಥವರು ಇರ್ತಾರೆ ಅಂತಾದರೆ ನಮ್ಮ ಬಹುಶಃ ಜೀವನದ ಆ ಅವಧಿ ಸಾರ್ಥಕ ಆಗ್ತದೆ ಅಂತ. ಈ ಸುದೀರ್ಘ ಇಪ್ಪತ್ತೈದು ವರ್ಷಗಳಲ್ಲಿ ಅನೇಕ ಏರಿಳಿತಗಳು, ಅನೇಕ ಒಳಹೊರ ನೋಟಗಳು ಎಲ್ಲವೂ ಸಹ ನಡೆದಿದೆ. ಹಿಂದೆ ಇದೇ ವೇದಿಕೆಯಲ್ಲಿ ದಶಮಾನೋತ್ಸವವನ್ನು ಎರಡು ಸಾವಿರದ ಹತ್ತನೇ ಇಸ್ವಿಯಲ್ಲಿ ಆಚರಣೆ ಮಾಡೋ ಸಂದರ್ಭದಲ್ಲೂ ಅಷ್ಟೇ, ಆ ಉತ್ಸವವೂ ಸಹ ಅವತ್ತು ಹೇಳಿದ್ವಿ, ಅದು ನಮಗಾಗಿ ಏನೂ ಆಗಬಾರದು, ಅದು ಸಮಾಜಕ್ಕೆ ಅನುಕೂಲ ಆಗಬೇಕು ಅಂಥೇಳಿ. ಆಗ ಬಹುಶಃ ದಶದರ್ಶನ ದಶಮಾನೋತ್ಸವ ಅಂತ ಕಾರ್ಯಕ್ರಮ ಮಾಡಿದ್ವಿ. ಆ ಸಂದರ್ಭದಲ್ಲಿ ಅನೇಕ ವ್ಯಕ್ತಿಗಳಿಗೆ ಸಾರ್ವಜನಿಕವಾಗಿ ದಿವ್ಯಾಂಗರಿಗೆ ವೀಲ್ ಚೇರ್ ಕೊಡುವಂಥದ್ದು ಇರ್ಬೋದು, ಅಥವಾ ಹೊಲಿಗೆ ಮಿಷನ್ ಕೊಡುವಂಥದ್ದು ಇರ್ಬೋದು, ನೇತ್ರ ಚಿಕಿತ್ಸೆ ಉಚಿತವಾಗಿ ಮಾಡಿಸುವಂಥದ್ದು ಇರ್ಬೋದು, ಅನೇಕ ರೀತಿಯಲ್ಲಿ ಹತ್ತು ರೀತಿಯ ಆ ದಾನಗಳನ್ನು ಮಾಡುವ ಮುಖಾಂತರ ದಶಮಾನೋತ್ಸವ ಆಯ್ತು. ನಮಗಾಗಿ ಆಗಬಾರದು ಅನ್ನೋ ಉದ್ದೇಶ. ಈ ವರ್ಷದಲ್ಲೂ ಸಹ ಈ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವಕ್ಕೆ ಆರಂಭದಲ್ಲಿ ಭಕ್ತರು ಸೇರಿದ ಸಂದರ್ಭದಲ್ಲಿ ನಾವು ಹೇಳಿದ್ದಿಷ್ಟೇ, ನಮಗಾಗಿ ಏನು ಮಾಡಬಾರದು. ಅವತ್ತು ಏನು ನಿಲುವಿತ್ತೋ ಇವತ್ತು ಅದೇ ನಿಲುವನ್ನು ಇಟ್ಕೊಂಡಿದ್ದೇವೆ.
Honnavara ಬಿಜೆಪಿ ಮಂಡಲದ ಅಧ್ಯಕ್ಷರಾದ ಮಂಜುನಾಥ ನಾಯ್ಕ ಮಾತನಾಡಿ, ಶ್ರೀ ಮಾರುತಿ ಗುರುಜಿಯವರ ಸಂಕಲ್ಪದಂತೆ ನಡೆಯುತ್ತಿರುವ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯುತ್ತಿದೆ. ಮಾರುತಿ ಗುರೂಜಿಯವರು ತಮ್ಮೂರಿನ ಸದ್ಭಕ್ತರಲ್ಲಿ ತನು ಮನವನ್ನ ಕೇಳಿದ್ದಾರೆಯೇ ಹೊರತು ಧನವನ್ನಲ್ಲ, ಅದು ಅವರ ಶ್ರೇಷ್ಠತೆ ಎಂದು ಹೇಳಿದರು.
ಮಾರುತಿ ಗುರೂಜಿಯವರ ಕಳೆದ ನಾಲ್ಕೈದು ತಿಂಗಳ ಒಂದು ಶ್ರಮದಿಂದ ಇಡೀ ರಾಜ್ಯವನ್ನು ಎಲ್ಲ ಜಿಲ್ಲೆಗಳಿಗೆ ಸುತ್ತಾಡಿ ಕಳೆದ ಒಂದು ಇಪ್ಪತ್ತು ದಿನಗಳ ಹಿಂದೆ ನಮ್ಮ ಊರಿನ ಎಲ್ಲರನ್ನ ಕರೆದು ಸಭೆಯನ್ನು ಮಾಡಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ಅವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿನಲ್ಲಿ ನಮ್ಮೂರಿನ ಪ್ರತಿಯೊಬ್ಬರೂ ಸಹ ಭಾಗಿಗಳಾಗಬೇಕು ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಈ ವರ್ಷ ಈ ಒಂದು ಕ್ಷೇತ್ರದಲ್ಲಿ ಎರಡೆರಡು ಜಾತ್ರೆ ನಡೀಲಿಕ್ಕಿದೆ. ಜೊತೆಗೆ ಶ್ರೀದೇವರ ಪುನರ್ ಪ್ರತಿಷ್ಠಾಪನೆ, ಗುರೂಜಿಯವರ ಇಪ್ಪತ್ತೈದನೇ ವರ್ಷದ ರಜತ ಮಹೋತ್ಸವ, ಮಲೆನಾಡು ಉತ್ಸವ, ಶರಾವತಿ ಕುಂಭ, ಶರಾವತಿ ಆರತಿ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಈ ಒಂದು ಕ್ಷೇತ್ರದಲ್ಲಿ ಬಹಳ ಅದ್ಧೂರಿಯಾಗಿ ನಡೀಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ನಾವು ಈ ಊರಿನವರಾಗಿ ಸಂಪೂರ್ಣವಾದಂಥ ಸಹಕಾರವನ್ನು ನಾವು ನೀಡಬೇಕು ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತೇನೆ. ಯಾಕೆಂತಂದರೆ ಗುರೂಜಿಯವರು ನಮ್ಮೆಲ್ಲರನ್ನ ಕರೆದು ಅವರು ಕೇಳ್ಕೊಂಡಿದ್ದಿಷ್ಟೇ, ನಮ್ಮೆಲ್ಲರಲ್ಲಿ ತನು ಮತ್ತು ಧನವ ತನು ಮತ್ತು ಮನವನ್ನು ಕೇಳಿದ್ದಾರೆ. ಧನವನ್ನು ಅವರು ತಾನು ಕೇಳೋದಿಲ್ಲ. ಹಾಗಾಗಿ ತನು ಮತ್ತು ಧನ ಮನವನ್ನು ಈ ಒಂದು ಕ್ಷೇತ್ರಕ್ಕೆ ಕಾರ್ಯಕ್ರಮಕ್ಕೆ ತಾವು ನೀಡಬೇಕು ಅಂತೇಳಿ ಅವರು ಅವರು ಕೇಳ್ಕೊಂಡಿದ್ದಾರೆ. ಅದಕ್ಕೆ ಬದ್ಧರಾಗಿ ಈ ಒಂದು ಕಾರ್ಯಕ್ರಮದ ಯಶಸ್ಸಿಗೆ ನಾವೆಲ್ಲರೂ ಭಾಗಿಯಾಗೋಣ.
ವೇದಿಕೆಯಲ್ಲಿ ಮಾರುತಿ ಗುರೂಜಿಯವರು ಸಚಿವ ಮಂಕಾಳ ವೈದ್ಯರಿಗೆ ಶಾಲು ಹೊದಿಸಿ ಸ್ಮರಣಿಕೆ ನೀಡಿ ಆಶೀರ್ವದಿಸಿದರು. ಹಾಗೆ ವೇದಿಕೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಲಾಯಿತು.
ಬಳಿಕ ಶ್ರೀ ಕ್ಷೇತ್ರದಲ್ಲಿ ಗಾಯತ್ರಿ ಹವನ, ಗಣಪತಿ ಅರ್ಥಶೀರ್ಷ ಹವನ, ಯಾಗಶಾಲಾ ಪ್ರವೇಶ, ಸ್ಥಾನ ಶುದ್ಧಿ, ಪ್ರಸಾದ ಶುದ್ಧಿ, ಮಂಡಪ ಸಂಸ್ಕಾರ, ಮಂಡಲ ದರ್ಶನ, ಕುಂಬೇಶ ಕಲಶ ಸ್ಥಾಪನೆ, ಮೃತ್ತಿಕಾ ಹರಣ ಸೇರಿದಂತೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಶ್ರೀ ಮಾರುತಿ ಗುರುಜಿ ಅವರ ದಿವ್ಯ ಸಾನ್ನಿಧ್ಯದಲ್ಲಿ ನೆರವೇರಿತು. ನಂತರ ವಿವಿಧ ಕಲಾ ತಂಡಗಳಿಂದ ದಾಸರ ಪದಗಳಿಗೆ ನೃತ್ಯ ಮತ್ತು ಸುಂದರ ಸಾಮಾಜಿಕ ನಾಟಕ ನೆರೆದಿದ್ದ ಪ್ರೇಕ್ಷಕರನ್ನ ರಂಜಿಸಿತು. ಒಟ್ಟಿನಲ್ಲಿ ಶ್ರೀ ಕ್ಷೇತ್ರದಲ್ಲಿ ನಡೆಯುವ ಹದಿನಾಲ್ಕು ದಿನಗಳ ಅದ್ದೂರಿ ಕಾರ್ಯಕ್ರಮಕ್ಕೆ ಅದ್ದೂರಿ ಚಾಲನೆ ಸಿಕ್ಕಿದೆ. ಆಗಮಿಸಿದ ಭಕ್ತಾದಿಗಳಿಗೆ ಶ್ರೀ ಕ್ಷೇತ್ರದ ವತಿಯಿಂದ ಅಚ್ಚುಕಟ್ಟಾದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. Nudisiri news desk, Honnavar.